ಒಂದು ಹುಡುಗಿ 10 ವರ್ಷದ ತನಕ ಮಲಗಿಯೇ ಇದ್ದಳು. ಹೌದು ಗೆಳೆಯರೇ, ನೀವು ಸರಿಯಾಗಿಯೇ ಕೇಳಿಸಿಕೊಳ್ಳುತ್ತಿದ್ದೀರಿ. ಈ ಘಟನೆಯು 19th ಸೆಂಚುರಿಯ ಬ್ರಿಟನ್ನಿನ ಒಂದು ಸಣ್ಣ ಊರಿನದಾಗಿದೆ. ಅಲ್ಲಿ ಒಂದು Ellen ಹೆಸರಿನ 11 ವರ್ಷದ ಹುಡುಗಿ ಅವಳ ಕುಟುಂಬದ ಜೊತೆಗೆ ಇರುತ್ತಿದ್ದಳು. Ellen ಒಂದು ರಾತ್ರಿ ಹಾಸಿಗೆಯಲ್ಲಿ ತನ್ನ ಅಣ್ಣ ತಂಗಿಯ ಜೊತೆಗೆ ನಿದ್ದೆ ಮಾಡಲು ಹೋಗಿದ್ದಳು. ಮತ್ತೆ ಮಾರನೇ ದಿನ ಎದ್ದೇಳಲಿಲ್ಲ. ಎಲನ್ನ ಪರಿವಾರದವರು ಅವಳನ್ನು ನಿದ್ದೆಯಿಂದ ಎಬ್ಬಿಸಲು ಹಲವು ಪ್ರಯತ್ನ ಮಾಡಿದರು, ಆದರೆ ಅದರಲ್ಲಿ ಅಸಫಲರಾದರು. ಇದರ ನಂತರ ಎಲ್ಲ ಡಾಕ್ಟರ್ಸ್ ಮತ್ತು ಮೆಡಿಕಲ್ ಸ್ಪೆಷಲಿಸ್ಟ್ ಎಲನ್ಗೆ ಎಬ್ಬಿಸುವ ಪ್ರಯತ್ನ ಮಾಡುತ್ತಾರೆ, ಆದರೆ ಅದರಲ್ಲಿ ಅವರೂ ಕೂಡ ಸೋತು ಹೋಗುತ್ತಾರೆ. ಹೀಗೆ ಎಲನ್ಗೆ ನಿದ್ದೆ ಮಾಡುತ್ತಾ ಹಲವು ವರ್ಷಗಳು ಕಳೆದು ಹೋಗುತ್ತವೆ. ಇದರ ನಡುವೆ Ellen ಒಂದು ಸ್ಲೀಪಿಂಗ್ ಗರ್ಲ್ ಹೆಸರಿನ ಮುಖಾಂತರ ಬಹಳಷ್ಟು ಪಾಪ್ಯುಲರ್ ಆಗಿ ಬಿಡುತ್ತಾಳೆ. ಮತ್ತೆ ಅವಳಿಗೆ ನೋಡಲು ದೂರ ದೂರದಿಂದ ಜನರು ನೋಡಲು ಬರುತ್ತಿರುತ್ತಾರೆ. ಮತ್ತೆ ಹೀಗೆ ಅಂದುಕೊಳ್ಳಲಾಗಿದೆ, ಅವರ ಒಂದು ಕೂದಲಿನ ಬೆಲೆಗಾಗಿ ಜನರು ದೊಡ್ಡ ಅಮೌಂಟ್ ಕೊಡಲು ತಯಾರಾಗಿದ್ದರು. ಮತ್ತೆ ನೀವು ಯೋಚಿಸುತ್ತಿರಬಹುದು, Ellen ಇಷ್ಟು ವರ್ಷಗಳ ತನಕ ಹೇಗೆ ಬದುಕಿದ್ದಳು ಅಂತ. ಹಾಗೆ ತಿಳಿಸುವುದಾದರೆ, ಅವರ ತಾಯಿ ಅವರಿಗೆ ಹಾಲು ಮತ್ತು ಟೀ, ದವಸ ಧಾನ್ಯಗಳು ಸೇರಿಸಿ ಲಿಕ್ವಿಡ್ ರೂಪದಲ್ಲಿ ಅವರನ್ನು ಕುಡಿಸುತ್ತಿದ್ದರು. ಎಲನ್ಗೆ ಯಾವಾಗ 10 ವರ್ಷದ ನಂತರ ಎಚ್ಚರವಾಗುತ್ತದೆ, ಅವಳಿಗೆ 21 ವರ್ಷ ತುಂಬಿರುತ್ತದೆ. ಅವಳು ಮಾನಸಿಕ ರೂಪದಿಂದ 11 ವರ್ಷದ ಹುಡುಗಿಯ ಥರ ಆಡುತ್ತಿರುತ್ತಾಳೆ.